ಇದ್ರ ಜೊತೆಗೆ ಈಗ ರಾಜ್ಯ ರಾಜಕಾರಣದಲ್ಲಿ ಅನಿ ಟ್ರ್ಯಾಪ್ ತಕ್ಕ ಸದ್ದು ಮಾಡ್ತಾ ಇರೋದು ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಸಚಿವರುಗಳೇ ನಮ್ಮ ಮೇಲೆ ಅನಿ ಟ್ರ್ಯಾಪ್ ಆಗುತ್ತೆ ಅನ್ನೋ ಒಂದು ಆತಂಕ ಈಗ ರಾಜಣ್ಣವರು ಅವ್ರ ಮಗ ಅವ್ರ ಹೆಸರುಗಳೇ ಜಾಸ್ತಿ ಕೇಳ್ಬರ್ತಾ ಇದೆ ಈಗ ಎಲ್ಲವೂ ಕೂಡ ಆ ಕಡೆಯಿಂದ ಭಾರತೀಯ ಜನತಾ ಪಕ್ಷವರು ರೈಸ್ ಮಾಡಿದ್ದಾರೆ ಈ ಕಡೆಯಿಂದ ರಾಜಣ್ಣ ಅವರು ಉತ್ತರ ಕೊಟ್ಟಿದ್ದಾರೆ ಗೃಹ ಸಚಿವರು ಕೂಡ ಉತ್ತರ ಕೊಟ್ಟಿದ್ದಾರೆ ಉನ್ನತ ತನಿಖೆ ಉನ್ನತ ಮಟ್ಟದ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ ತನಿಖೆ ಮಾಡಿ ವರದಿ ಬಂದ್ಮೇಲೆ ಏನ್ ತೀರ್ಮಾನ ಅಂತ ಹೇಳ್ಬೇಕಾಯ್ತದೆ ಸರ್ಕಾರನೇ ಅವ್ರದ್ದು ಅವ್ರದೇ ಪಕ್ಷದವ್ರ ಮೇಲೆ ಆರೋಪಗಳು ಕೇಳಿ ಬರ್ತವಲ್ಲ ಏನ್ ನಡೀತಾ ಇದೆ ಗವರ್ಮೆಂಟ್ ಅಲ್ಲಿ ಎಂತ ಗೌರ್ಮೆಂಟ್ ರಾಜಣ್ಣವರು ಅದೇ ಗವರ್ಮೆಂಟ್ ಅಲ್ಲಿ ಇರ್ತಕ್ಕಂಥವ್ರು ನಮದೇ ಅಂತ ಮಾಡ್ತಾರಂತ ಇದೆ ಅಂತ ಹೇಳ್ತಾರೆ ಏನ್ ನಡೀತಾ ಇದೆ ಅಧಿಕಾರಕ್ಕೆ ಏನಾದ್ರು ಈ ತರದ ಈ ಮಟ್ಟಕ್ಕೆ ಏನಾದ್ರು ಇಳಿಯುವಂತದ್ದು ಅದೆಲ್ಲ ತನಿಖೆ ವರದಿ ಬಂದ್ಮೇಲೆನೆ ಮಾತಾಡ್ಬೇಕಾದ್ರ ಬಗ್ಗೆ ಯಾಕಂದ್ರೆ ಸಾಕಷ್ಟು ಅಕ್ರಿಯವಾಗಿದೆ ಗೌಡ್ರೆ ಇವರು ರಾಜಾಡೋರು ಸಿದ್ದರಾಮಯ್ಯ ಪರವಾಗಿ ಮಾತಾಡ್ತಾ ಇದ್ದಂಥವ್ರು ಅವ್ರಿಗೆ ಎಲಿ ಟ್ರ್ಯಾಪ್ ಆಗಿರೋಂಥದ್ದು ಎಲ್ಲ ಒಂದು ಕಡೆ ಸಿದ್ದರಾಮಯ್ಯವ್ರನ್ನ ಪರವಾಗಿ ಮಾತಾಡಿದವ್ರಿಗೆ ಈ ರೀತಿ ಆಗ್ತಾ ಇದೆ ಅಂತ ಅದೆಲ್ಲವೂ ಕೂಡ ಅಧಿಕಾರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರವ್ರ ನಾಯಕರು ಅವ್ರು ಫಾಲೋ ಇರ್ಸುವಂತಕ್ಕಂಥ ಸುದ್ದಿಗಳು ಹರಡ್ಬೋದು ಬಟ್ ಅವರು ತನಿಖೆಗೆ ಆದೇಶ ಮಾಡೋದ್ರಿಂದ ತನಕೆ ವರದಿ ಬಂದಮೇಲೆ ಮೇಲೆ ಎಲ್ಲ ಗೊತ್ತಾಗುತ್ತೆ ಅಲ್ಲಗೌಡ್ರ ನೀವು ಹಿರಿಯ ರಾಜಕಾರಣಿಗಳು ಎಷ್ಟು ವರ್ಷಗಳಿದ್ರಿ ಹಿಂಗೆ ನಲವತ್ತೆಂಟು ಐವತ್ತು ಜನಗಳ ಸೀಡಿಗಳು ಇದೆ ಅಂತ ಹೇಳ್ತಾರೆ ರಾಜಕಾರಣ ಕರ್ನಾಟಕದಲ್ಲಿ ಈ ಮಟ್ಟಕ್ಕೆ ಇಳಿದಿತ್ತ ಯಾವತ್ತಾದ್ರು ಅಂತ ರಾಜಕಾರಣ ಕರ್ನಾಟಕದಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಭಾಳ ವೇಗವಾಗಿ ಬೆಳೀತಾ ಇದೆ ಅಂತ ಕರ್ನಾಟಕ ರಾಜ್ಯದಲ್ಲಿ ವೇಗವಾಗಿ ಪ್ರಜಾಪ್ರಭುತ್ವ ಭಾಳ ಸ್ಪೀಡಾಗಿ ಬೆಳೀತಾ ಇದೆ ಅಂತ ಅಲ್ಲ ವ್ಯಂಗ್ಯ ಅಂತಂದರೆ ಈಗ ನೋಡಿದ್ರಲ್ಲ ಎಲ್ಲ ಪ್ರತಿಯೊಂದರಲ್ಲೂ ಕೂಡ ನೋಡಿದ್ರಲ್ಲ ಏನೇನಾಗಿದೆ ಅಂತೇಳಿ ವಿಧಾನಸಭೆಯಲ್ಲಿ ಚರ್ಚೆ ಮುಕ್ತ ಮಾಡ್ತಾ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಡೆದಂಥ ಘಟನೆ ಅವರು ಹದಿನೆಂಟು ಜನರನ್ನು ಏನು ಸಸ್ಪೆಂಡ್ ಮಾಡಿರ್ತಕ್ಕಂಥ ವಿಚಾರ ಈ ಇವೆಲ್ಲವೂ ಕೂಡ ಅನಿಟ್ರ್ಯಾಪು ಆಗಿದೆ ಅಂಥೇಳಿ ಇದೇ ಯತ್ನಾಳ್ವರು ರೈಸ್ ಮಾಡ್ತಾರೆ ಸುನಿಲ್ ಅವರು ಯತ್ನಾಳವರು ಅವರು ರೈಸ್ ಮಾಡ್ತಾರೆ ಈ ಕಡೆಯಿಂದ ರಾಜಣ್ಣವರು ಕೂಡ ಈ ಥರ ಆಗಿದೆ ಅಂತ ಹೇಳಿದ್ದಾರೆ ವಿಧಾನಸಭೆಯಲ್ಲಿ ಅದಕ್ಕೆ ಗೃಹ ಮಂತ್ರಿಗಳು ಮುಖ್ಯಮಂತ್ರಿಗಳು ಇಬ್ಬರೂ ಉತ್ತರ ಕೊಟ್ಟಿದ್ದಾರೆ ಆ ವಿಚಾರ ಅಲ್ಲಿಗೆ ಬಿಟ್ಟು ಉಳಿದು ವಿಚಾರ ಚರ್ಚೆ ಮಾಡಬೇಕಾಗಿತ್ತು